ನಮಸ್ತೆ, ನಾನು ನಿಮ್ಮ Nandini Gowda Malnad. ಇವತ್ತು ನಾನು ಮೆಂತೆ ಹಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸಂಜೆ ಮಕ್ಕಳು ಸ್ಕೂಲಿಗೆ ಹೋಗಿ ಬಂದಾಗ ಮೆಂತೆ ಹಿಟ್ಟು ಮಾಡಿಕೊಟ್ರೆ ತುಂಬ ಖುಷಿಯಿಂದ ತಿಂತಾರೆ. ನಮ್ಮನೆ ಮಕ್ಕಳಿಗಂತೂ ಮೆಂತೆ ಹಿಟ್ಟು ಅದ್ರ ಮೇಲೆ ಸ್ವಲ್ಪ ತುಪ್ಪ ಬಿದ್ದುಬಿಟ್ರೆ ತುಂಬಾ ಖುಷಿ. ಹಾಗಾಗಿ ನಾನು ಇವತ್ತು ಮೆಂತೆ ಹಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಮೆಂತೆ ಹಿಟ್ಟು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಮೆಂತೆ ಒಂದು ಕೆ ಜಿ, ಗೋಧಿ ಒಂದು ಕೆ ಜಿ, ಹಾಗೆಯೇ ಅಕ್ಕಿ ಎರಡು ಕೆ ಜಿ. ಇದನ್ನು ಮೂರನ್ನು ಸಹ ನಾನು ಒಲೆಯಲ್ಲಿ ಸಣ್ಣ ಉರಿಲಿ ಹುರಿದು ಬಿಟ್ಟು ಅದನ್ನು ಮಿಲ್ಲಿಗೆ ಕೊಟ್ಟು ಕಳಿಸಿ ಹಿಟ್ಟು ಮಾಡಿ ಇಟ್ಕೊಳ್ತೀನಿ. ಆ ಹಿಟ್ಟನ್ನು ನನಗೆ ಯಾವಾಗ ಮೆಂತ್ಯದ ಹಿಟ್ಟು ಮಾಡಬೇಕು ಅನಿಸುತ್ತೋ ಆವಾಗ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆ ಬೆಲ್ಲ ಕರಗುವರೆಗೂ ಸ್ವಲ್ಪ ಕ್ಲೀನಾಗಿ ಅದನ್ನು ಕುದಿಸ್ಕೊಳ್ತೀನಿ. ನಾನು ಯಾವುದೇ ಸ್ವೀಟ್ ಮಾಡೋದಾದರೂ ಸ್ವಲ್ಪ ಬೆಲ್ಲನ ಜಾಸ್ತಿ ಯೂಸ್ ಮಾಡ್ಕೊಳ್ತೀನಿ. ಸಕ್ಕರೆಗೆ ನಾನು ಅಷ್ಟು ಇಷ್ಟಪಡಲ್ಲ, ಏಕೆಂದರೆ ನಮ್ಮ ಮನೇಲಿ ಮಕ್ಕಳು ಮತ್ತು ವಯಸ್ಸಾದವರು ಇಬ್ಬರೂ ಇದ್ದಾರೆ. ಹಾಗಾಗಿ ಅವರಿಗೆ ಬೆಲ್ಲ ಒಳ್ಳೆಯದು ಅನ್ನೋ ಕಾರಣಕ್ಕೆ ನಾನು ಬೆಲ್ಲನ ಯೂಸ್ ಮಾಡ್ತೀನಿ. ನೋಡಿ, ನಾನು ಇಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ನೀರಿಗೆ ಹಾಕ್ಕೊಂಡು ಕ್ಲೀನಾಗಿ ಗಂಟೇನು ಇಲ್ದಂಗೆ ಸ್ವಲ್ಪ ಕಲಸಿ ಇಟ್ಕೊಳ್ತೀನಿ. ಯಾಕಂದರೆ ಅದನ್ನು ಡೈರೆಕ್ಟಾಗಿ ನೀರಿಗೆ ಹಾಕಿದ್ರೆ ಬೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಗಂಟು ಗಂಟು ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಕ್ಲೀನಾಗಿ ಅದನ್ನು ಕಲಸಿ ರೆಡಿ ಮಾಡಿ ಇಟ್ಕೊಳ್ತೀನಿ ಸ್ವಲ್ಪ ಹಿಟ್ಟನ್ನು. ಏಕೆ ಅಂದರೆ ಅದು ಗಂಟು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ನಾನು ಕಲಸಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಹಾಗೆಯೇ ಅಲ್ಲಿ ಬೆಲ್ಲ ಮತ್ತು ನೀರನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಕುದಿ ಬಂದಮೇಲೆ ಇದನ್ನು ಹಾಕಿ ತಿರುಗಿಸ್ತೀನಿ. ಇದನ್ನು ಹಾಕಿ ತಿರುಗಿಸಿದ್ರೆ ಗಂಟು ಒಂದು ಸ್ವಲ್ಪನೂ ಬರಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ. ಹೇಗೆ ಬರುತ್ತೆ ಅಂತ ಈ ವಿಡಿಯೋನ ಪೂರ್ತಿ ನೋಡ್ಕೊಳ್ತಾ ಹೋಗಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಇದು ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು. ಹಾಗೆ ನೋಡಿ, ನಾನು ಹೀಗೆ ವಿಡಿಯೋ ಮಾಡುವಾಗ ಸ್ವಲ್ಪ ಕರೆಂಟ್ ಹೋಯಿತು, ಹಾಗಾಗಿ ಸ್ವಲ್ಪ ಕತ್ಲೆಯಲ್ಲಿ ವಿಡಿಯೋ ಬರ್ತಾ ಇದೆ. ನಾನು ಇವಾಗ ಸೋಲಾರ್ನ ಆನ್ ಮಾಡೋಕ್ಕೆ ಹೇಳಿದ್ದೀನಿ. ಸೋಲಾರ್ ಆನ್ ಆದ ತಕ್ಷಣ ಬೆಳಕು ಬಂತು ನೋಡಿ. ಇವಾಗ ಹೀಗೇ ನನಗೆ ಯಾವಾಗಲೇ ಒಂದು ಅಡುಗೆನ ನಾನು ನಮ್ಮ ಮನೆಯಲ್ಲಿ ತೋರಿಸ್ಬೇಕು ಅಂದ್ಕೊಂಡಾಗ ನನಗೆ ಆವಾಗಲೇ ಕರೆಂಟಿನ ಪ್ರಾಬ್ಲಮ್ಮು ಆಗ್ತಾ ಇರುತ್ತೆ. ಏಕೆಂದರೆ ಇದು ಸಿಟಿ ಅಲ್ಲ, ಹಳ್ಳಿ. ಹಳ್ಳಿಯಲ್ಲಿ ಕರೆಂಟ್ ತೆಗೆಯೋದು ಜಾಸ್ತಿ. ಸಿಟಿಯಲ್ಲಿ ಏನಾದರೂ ಒಂದು ಕರೆಂಟಿನ ವ್ಯವಸ್ಥೆ ಚೆನ್ನಾಗಿರುತ್ತೆ. ಹಳ್ಳಿಯಲ್ಲಿ ಎನಿ ಟೈಮ್ ಕರೆಂಟು ಹೋಗ್ತಾ ಬರ್ತಾ ಇರುತ್ತೆ. ಇವಾಗ ನೋಡಿ, ನಾನು ಅಲ್ಲಿ ಕಲಸಿಟ್ಕೊಂಡಿದ್ನಲ್ಲ ಮೆಂತೆ ಹಿಟ್ಟು, ಅದನ್ನು ನಾನು ಆ ನೀರಿಗೆ ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಹೀಗೆ ಸ್ವಲ್ಪ ಗ್ಯಾಸ್ನ ದೊಡ್ಡ ಮಾಡ್ಕೊಂಡಿದ್ದೀನಿ. ಆವಾಗ ಇದನ್ನು ಹೀಗೆ ಇಟ್ಕೊಂಡು ನೋಡಿ ಹೀಗೆ ತಿರುಗಿಸ್ಕೊಳ್ತೀನಿ. ಹೀಗೆ ತಿರುಗಿಸ್ಕೊಂಡ್ರೆ ನೋಡಿ, ನೀವು ಮೆಂತೆ ಹಿಟ್ಟು ಒಂದೇ ಅಂತಲ್ಲ, ರಾಗಿ ಮುದ್ದೆ ಮಾಡುವಾಗಲೂ ಸಹ ಈ ಟ್ರಿಕ್ನಲ್ಲಿ ಟ್ರೈ ಮಾ ಟ್ರೈ ಮಾಡಿದ್ರೆ ನಿಮಗೆ ಗಂಟು ಬರಲ್ಲ, ನೀಟಾಗಿ ತುಂಬ ನೀಟಾಗಿ ಬರುತ್ತೆ. ಕೆಲವರು ಮೆಂತೆ ಹಿಟ್ಟು ಅಥವಾ ರಾಗಿ ಮುದ್ದೆ ಮಾಡುವಾಗ ಸ್ವಲ್ಪ ತುಪ್ಪ ಬೆರೆಸ್ಕೊಳ್ತಾರೆ. ನಾನು ಹಾಗೆ ಮಾಡಲ್ಲ, ಗಂಟು ಬರದಿರೋ ರೀತಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಳ್ತಿದ್ದೀನಿ. ಈ ರೀತಿ ನೀವು ಟ್ರೈ ಮಾಡಿ. ನಾನು ಮೆಂತೆ ಹಿಟ್ಟು ಒಂದು ಲೋಟದಷ್ಟು ಒಂದು ಕವರಿಗೆ ಹಾಕಿ ಎತ್ತಿಟ್ಕೊಂಡಿದ್ದೆ ಜಲ್ಸಿ. ಹಾಗಾಗಿ ಅದನ್ನು ನಾನು ಹಾಗೆ ಡೈರೆಕ್ಟಾಗಿ ಸುರಿದೆ. ಇವಾಗ ಕುದಿ ಬರೋವರೆಗೂ ಅದನ್ನು ಹಾಗೆ ಬಿಡ್ತೀನಿ. ಸ್ವಲ್ಪ ಹೊತ್ತು ಕುದಿ ಬರಬೇಕು. ಅದು ಕುದಿ ಬಂದು ಚೆನ್ನಾಗಿ ಅಲ್ಲೇ ಆ ಹಿಟ್ಟೆಲ್ಲ ಕ್ಲೀನಾಗಿ ಹಬೆಯಲ್ಲಿ ಬೆಂದ್ಕೋಬೇಕು. ಬೆಂದಾಗ ಮಾತ್ರ ತಿರುಗಿಸಿದ್ರೆ ಅದು ನೀಟಾಗಿ ಬರೋದು. ಅರ್ಜೆಂಟಿಗೆ ಮಾಡಿದ್ರೆ ನಮ್ಮ ಹೊಟ್ಟೆನೂ ಕೆಡುತ್ತೆ, ಹಾಗಾಗಿ ನಮ್ಮ ಅಡುಗೆನೂ ಕೆಡುತ್ತೆ ಅಲ್ವಾ. ನೀಟಾಗಿ ಮಾಡ್ಕೊಂಡು ತಿಂದರೆ ಮಾತ್ರ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ. ಹಾಗಾಗಿ ನಿಧಾನವಾದರೂ ಪರವಾಗಿಲ್ಲ, ಅಡುಗೆನ ನೀಟಾಗಿ ಮಾಡಿಕೊಂಡು ತಿನ್ನಬೇಕು. ನೋಡಿ, ಇವಾಗ ನಾನು ಇದನ್ನು ತಿರುಗಿಸ್ತಾ ಇದ್ದೀನಿ. ಹೀಗೆ ಕ್ಲೀನಾಗಿ ಎಲ್ಲ ಒಂದು ಸರಿ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟಾದಮೇಲೆ ಈ ಹದಕ್ಕೆ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ತಿರುಗಿಸಾದ್ಮೇಲೆ ಈ ರೀತಿ ಹದ ಬಂತು. ನೋಡಿ, ಎಲ್ಲೂ ಒಂದು ಚೂರು ಗಂಟು ಸಹ ಬಂದಿಲ್ಲ, ತುಂಬ ನೀಟಾಗಿ ಬಂದಿದೆ. ನಾನು ಇದರ ಸುತ್ತ ಎಲ್ಲ ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಅರಳಕ್ಕೆ ಬಿಟ್ಟಿದ್ದೀನಿ. ಹಾಗೆಯೇ ನೋಡಿ, ಈ ಕಡೆ ಹಿಟ್ಟು ರೆಡಿಯಾಗಿದೆ. ಉಂಡೆ ಕಟ್ಟೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಂಡೆ ಕಟ್ಟಿಬಿಟ್ಟು ನಮ್ಮನೇಲಿ ತುಂಬ ಅರ್ಜೆಂಟು ಮೆಂತೆ ಹಿಟ್ಟು ಮಾಡಿದ್ರೆ ನನಗೆ ಬೇಕು ತಿನ್ನೋಕ್ಕೆ, ನನಗೆ ಬೇಕು ಅಂತ ತುಂಬ ಅರ್ಜೆಂಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ನೋಡಿ, ನಾನೀಗ ಬಿಸಿ ಬಿಸಿ ಉಂಡೆ ಕಟ್ಟಬೇಕು. ನನಗೂ ಅಡುಗೆ ಮಾಡ್ತಾ ತುಂಬಾ ಶೆಕೆನೂ ಆಗ್ತಾಯಿದೆ. ಈ ಶೆಕೆಯಲ್ಲಿ ಯಾಕೆ ಬೇಕಪ್ಪ ಈ ಅಡುಗೆ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನೋಡಿ, ನಾನು ಇವಾಗ ಹಿಟ್ಟನ್ನು ಕ್ಲೀನಾಗಿ ಎಲ್ಲ ತಿರುಗಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಬೆಳಕಿನ ಅಭಾವ ಇದೆ, ದಯವಿಟ್ಟು ಕ್ಷಮಿಸಿ. ನಮಗೆ ಹಳ್ಳಿ ಅಂತ ಆವಾಗಲೇ ಹೇಳಿದ್ದೀನಿ, ಕರೆಂಟು ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ. ಸೋಲರಲ್ಲಿ ಅಷ್ಟೊಂದಾಗಿ ಚಾರ್ಜ್ ಇರಲಿಲ್ಲ ಅನಿಸುತ್ತೆ, ಹಾಗಾಗಿ ಅಷ್ಟು ಬೆಳಕು ಬರ್ತಾ ಇಲ್ಲ. ಅಂತೂ ಒಂದು ತಕ್ಕ ಮಟ್ಟಿಗೆ ಕಾಣ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ನೆರಳು ಸಹ ಅದಕ್ಕೇ ಬೀಳ್ತಾ ಇದೆ, ಹಾಗಾಗಿ ಸ್ವಲ್ಪ ಕತ್ತಲೆಯಾಗಿ ಕಾಣ್ತಾ ಇದೆ. ಹಾಗೆಯೇ ನೋಡಿ, ನಾನಿವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಪ್ಲೇಟ್ನ ತಗೊಂಡು ಅದಕ್ಕೆ ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ ನಾನು ತೊಳೆದ್ಬಿಟ್ಟು, ಏಕೆಂದರೆ ಅದು ಗಲೀಜಿರಬಾರ್ದು ಅಂತ ಹೇಳಿಬಿಟ್ಟು. ಆ ಒರೆಸಿ ಇಟ್ಕೊಂಡ್ರೆ ಉಂಡೆ ಕಟ್ಟೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇವಾಗ ನೋಡಿ, ನಾನು ಉಂಡೆ ಕಟ್ಟೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಈ ರೀತಿ ಟ್ರೈ ಮಾಡಿ. ನಿಮ್ಮ ಮನೇಲಿ ಸಣ್ಣ ಮಕ್ಕಳಿದ್ರೆ ಮೆಂತೆನ ತಿನ್ನೋಕ್ಕೆ ಕಹಿ ಬೇಡ ಅಂತ ಹೇಳ್ತಾ ಇರ್ತಾರೆ. ಅದೇ ಈ ರೀತಿ ಗೋಧಿ ಅಥವಾ ಮೆಂತೆ ಮತ್ತು ಅಕ್ಕಿ ಮೂರನ್ನು ಮಿಕ್ಸ್ ಮಾಡಿ ಈ ರೀತಿ ಉಂಡೆ ಮಾಡಿ ಕೊಟ್ಟರೆ ನಮ್ಮ ಮಕ್ಕಳು ತುಂಬ ಇಷ್ಟವಾಗಿ ತಿಂತಾರೆ. ಅದ್ರ ಮೇಲೆ ಸ್ವಲ್ಪ ತುಪ್ಪ ಬಿದ್ದರೆ ಅವ್ರಿಗೆ ಇನ್ನೂ ಖುಷಿಯಾಗುತ್ತೆ, ಅದರಿಂದ ತಿಂತಾರೆ. ಚಿಕ್ಕ ಚಿಕ್ಕ ಉಂಡೆಯಾಗಿ ಮಾಡಿಕೊಟ್ರೆ ಸಾಕು, ಮೆಂತೆನೂ ಸಹ ಹೊಟ್ಟೆಯ ಒಳಗಡೆ ಹೋಗುತ್ತೆ, ಅವರಿಗೆ ತುಂಬಾ ಖುಷಿನೂ ಆಗುತ್ತೆ. ಮೆಂತೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗೆ ತುಂಬಾ ಇಷ್ಟ ಈ ರೀತಿ ಮುದ್ದೆ ಮಾಡಿಕೊಟ್ರೆ.
ಅವರಿಗಂತೂ ತುಂಬಾ ಇಷ್ಟ. ನಮ್ಮ ಮನೇಲಿ ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ, ನನಗೂ ಇಷ್ಟನೇ. ಮೆಂತೆ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ನಾವು ಹಳ್ಳಿ ಸೈಡು ಸ್ವಲ್ಪ ಕೆಲಸನ ಜಾಸ್ತಿ ಮಾಡ್ತಾ ಇರ್ತೀವಿ, ಸೊಂಟಗಳೆಲ್ಲ ನೋವು ಬರ್ತಾ ಇರುತ್ತೆ. ಆವಾಗ ಸಹ ನಾವು ಮೆಂತೆ ತಿಂದರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಸಂಜೆ ಟೈಮಲ್ಲಿ ಎಲ್ಲರಿಗೂ ಒಂದು ಪುಟ್ಟ ಪುಟ್ಟ ಮೆಂತೆಯ ಹಿಟ್ಟನ್ನು ರೆಡಿ ಮಾಡಿಕೊಡ್ತೀನಿ. ನೀವು ಹೀಗೇ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ತುಂಬ ಇಷ್ಟಪಟ್ಟು ತಿನ್ಬೋದು. ಒಂದು ಸರಿ ತಿಂದರೆ ಮತ್ತೆ ತಿನ್ನೋಣ ಅಂತ ಅನಿಸುತ್ತೆ. ಹಾಗೆ ಇದ್ರ ಜೊತೆಗೆ ತುಪ್ಪ ಮತ್ತು ಸ್ವಲ್ಪ ಕೊಬ್ಬರಿ ಇದ್ದರೆ ತುಂಬಾ ಟೇಸ್ಟು. ನಾವು ಕೊಬ್ಬರಿನ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಏಕೆಂದರೆ ಅದು ಮೆಂತೆ ಹಿಟ್ಟಿನ ಜೊತೆ ತುಪ್ಪನ ತಿಂತಾ ಇರ್ತೀವಲ್ವ, ಕೊಬ್ಬರಿನೂ ತಿಂದರೆ ಗಂಟ್ಲು ಕಟ್ಟುತ್ತೆ, ಮಕ್ಕಳಿಗೆ ಕಫ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಕೊಬ್ಬರಿ ಒಂದನ್ನು ಕೊಡಲ್ಲ, ಮೆಂತೆ ಹಿಟ್ಟನ್ನು ಮಾತ್ರ ಕೊಡ್ತೀನಿ. ಈ ರೀತಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಖುಷಿಯಾಗುತ್ತೆ. ಸ್ನ್ಯಾಕ್ಸಿಗೆ ಎಣ್ಣೆಯಲ್ಲಿ ಕರಿದಿದ್ದಂತಹ ತಿಂಡಿ ತಿನ್ನೋದಕ್ಕಿಂತ ಈ ರೀತಿ ತಿನ್ನೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಆರೋಗ್ಯಕ್ಕೆ ಒಳ್ಳೆಯದಾಗುವ ಮಾಹಿತಿ ಮಾತ್ರ ಕೊಡ್ತೀನಿ, ಆರೋಗ್ಯಕ್ಕೆ ಕೆಟ್ಟದಾಗುವ ಮಾಹಿತಿಗಳನ್ನು ಹೆಚ್ಚಾಗಿ ಹಾಕೋದಿಲ್ಲ. ಆರೋಗ್ಯಕ್ಕೆ ಯಾವುದು ಒಳ್ಳೆಯದು ಅದನ್ನು ಮಾತ್ರ ಹಾಕ್ತೀನಿ. ಏಕೆ ಅಂದರೆ ನಾನು ನಮ್ಮ ಮಕ್ಕಳು ಮನೆಯಲ್ಲಿ ಇರೋದರಿಂದ ಅವರಿಗೆ ಹೆಲ್ತಿಗೆ ಏನು ಒಳ್ಳೆಯದು ಅದನ್ನು ಮಾತ್ರ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಅಂದರೆ ಮಾಡೋದಿಲ್ಲ. ನೋಡಿ, ನಾನು ಇವಾಗ ಮಕ್ಕಳಿಗೆ ಹಾಗೆ ನಮ್ಮ ಮನೆಯವರಿಗೆ ಪ್ಲೇಟ್ಗಳನ್ನು ರೆಡಿ ಮಾಡಿದ್ದೀನಿ. ಅದಕ್ಕೆ ಒಂದೊಂದು ಉಂಡೆನ ಇಡ್ತಾ ಇದ್ದೀನಿ. ಹಾಗೆಯೇ ಅದಕ್ಕೆ ತುಪ್ಪನ ಹಾಕ್ತೀನಿ. ಬಿಸಿ ಬಿಸಿ ಇದ್ದರೆ ತಿನ್ನೋದಕ್ಕೆ ತುಂಬ ಇಷ್ಟ. ಹಾಗಾಗಿ ಅವ್ರು ಮೂರು ಜನ ರೆಡಿ ಇದ್ದರು. ಹಾಗಾಗಿ ಅವರಿಗೆ ಸ್ವಲ್ಪ ಬೇಗ ಮಾಡಿಕೊಟ್ಟು ಇನ್ನು ಉಳಿದಿದ್ದನ್ನು ಉಂಡೆ ಕಟ್ಟಿ ಹಾಟ್ ಬಾಕ್ಸಿಗೆ ಹಾಕಿಡ್ತೀನಿ. ಆಗ ನಮ್ಮ ಅತ್ತೆ, ಮಾವ, ನಾನು ಮತ್ತು ನಮ್ಮ ಭಾವನಿಗೆ ನಾನು ಹಾಟ್ ಬಾಕ್ಸಲ್ಲಿ ಎತ್ತಿಡ್ತೀನಿ. ನಮ್ಮನೆಯವರು ನಾನು ಮಾಡಿದ ತಕ್ಷಣವೇ ಬಂದು ಒಂದು ಪ್ಲೇಟ್ ತಗೊಂಡಾಯಿತು, ಕೊಡು ಕೊಡು ನನಗೆ ತುಂಬ ಇಷ್ಟ ಅಂತ ಹೇಳಿಬಿಟ್ಟು. ಹಾಗಾಗಿ ಅವರಿಗೆ ಇಡೀ ಇಲ್ಲಿ ನಾನು ತುಪ್ಪ ಹಾಕ್ತೀನಿ ಅಂತ ಹೇಳಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ತುಪ್ಪನ ನಾನು ಅಂಗಡೀಲಿ ತರಿಸಿದ್ದು, ಮನೆಯಲ್ಲಿ ತುಪ್ಪ ಮಾಡಿದ್ದು ಖಾಲಿಯಾಗಿತ್ತು. ಹಾಗಾಗಿ ನ್ಯಾಚುರಲಾಗಿ ಮನೆಯಲ್ಲೇ ಮಾಡಿದಂಥ ಹಳ್ಳಿ ತುಪ್ಪನ ನನಗೆ ಕೊಡ್ತಾರೆ ಒಂದು ಮೆಡಿಕಲ್ ಸ್ಟೋರ್ನಲ್ಲಿ, ಅಲ್ಲಿ ಮಾರ್ತಾ ಇರ್ತಾರೆ. ಹಾಗಾಗಿ ನಾನು ಅಲ್ಲಿಂದ ತೊಗೊಬಂದಿದ್ದಿದ್ದು. ನಮ್ಮ ಮನೆಯವರು ತೊಗೊಂಡೋದ್ರು ತಿನ್ನೋಕ್ಕೆ ಅಂತ ಹೇಳಿಬಿಟ್ಟು. ಈಗ ನನ್ನ ಮಕ್ಕಳನ್ನಿಬ್ಬರನ್ನ ನಾನು ಕರಿತಾ ಇದ್ದೀನಿ, ಬನ್ನಿ ಮೆಂತೆ ಹಿಟ್ಟು ತಿನ್ನಿ, ಬಿಸಿ ಇರುವಾಗಲೇ ತಿಂದರೆ ತುಂಬಾ ಒಳ್ಳೆಯದು ಅಂತ ಹೇಳಿದೆ. ನೋಡಿ ಅವರೀಗ ರೆಡಿ ಆಗ್ತಾಯಿದ್ದಾರೆ. ತಿಂದು ಅವರೆಲ್ಲ ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ಹಾಗೆ ನೀವು ಇದನ್ನು ಪೂರ್ತಿ ನೋಡಿ ಕಲ್ತ್ಕೊಳ್ಳಿ, ನೀವು ಮನೇಲಿ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ನನ್ನ ಚಾನಲ್ಗಳನ್ನು ಪೂರ್ತಿಯಾಗಿ ನೋಡಿ.
ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ನಮ್ಮ ಮನೇಲಿ ಎಲ್ಲ ರೆಡಿ ಆದರು ಇವಾಗ ತಿನ್ನೋದಕ್ಕೆ ಹೇಗಿದೆ ಅಂತ ತಿನ್ನೋಕ್ಕೆ, ಟೇಸ್ಟ್ ಮಾಡೋದಕ್ಕೆ. ನಮ್ಮ ಹಳ್ಳಿ ಸೈಡಲ್ಲಿ ಇದೇ ರೀತಿ ಸಂಜೆ ಟೈಮಲ್ಲಿ ಏನಾದರೂ ಅವರಿಗೆ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ, ಅದಕ್ಕೋಸ್ಕರ ನಾನು ಈ ರೀತಿ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಮೆಂತೆ ಹಿಟ್ಟನ್ನು ಮುರಿದ್ರು, ಅದರೊಳಗಡೆ ತುಪ್ಪಕ್ಕೆ ಎದ್ದಿದ್ರು, ಎಷ್ಟು ಚೆನ್ನಾಗಿ ತಿಂತಾಯಿದ್ದಾರೆ ಅಂತ. ಅವರಿಗೆಲ್ಲ ತುಂಬಾ ಇಷ್ಟ. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ, ಪ್ರೋತ್ಸಾಹ ನೀಡಿ, ಸಪೋರ್ಟ್ ಮಾಡಿ. ಹೇಗಿದೆ ನನ್ನ ವಿಡಿಯೋ ಅಂತ ಕಮೆಂಟ್ ಹಾಕಿ, ನೀವು ಒಮ್ಮೆ ಟ್ರೈ ಮಾಡಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.